ಎಲ್ಲ ಅವರೇ ಮಾಡೋದು, ಸುಮ್ಮನೆ ಕ್ಯಾಮ್ರಾಗೋಸ್ಕರ ನಾನು ಮಾಡ್ತಾ ಇದ್ದೀನಿ.
ಅಯ್ಯೋ ಅಯ್ಯೋ ಅಯ್ಯೋ, ಅದು ತಾಸೆ
ಇವತ್ತು for the very first time fish ಮಾಡೋಕ್ಕೆ ನಾನು ಟ್ರೈ ಮಾಡ್ತಾ ಇದ್ದೀನಿ. ಅಲ್ಗೂ ಪಾಪ ನಮ್ಮಮ್ಮ ನಾನೇ ಮಾಡ್ತೀನಿ ಅಂತ ಮಾಡ್ತಾ ಇದ್ದಾರೆ. ಫಿಶ್ಶು ಜೆಪ್ಟೋನಲ್ಲಿ ತರಿಸಿದ್ದು ಇವತ್ತು.
ಫಿಶ್ ಕಬಾಬ್.
ಏನದಿ?
ಫಿಶ್ ಕಬಾಬ್ ಮಾಡಬೇಕು.
ಫಿಶ್ ಕಬಾಬಾ? ಫಿಶ್ ಕಬಾಬ್ ಯಾವಾಗಲೂ ಮಾಡ್ತಾರಲ್ಲ, ಇವಾಗ ತವಾ ಫ್ರೈ ಮಾಡೋಣ. ಹಾಂ ಹಾಂ.
ತವಾ ಫ್ರೈ. ಇಷ್ಟ ಇಲ್ಲ.
ಹಾಂ, ಓಕೆ. ನಮ್ಮ ಮಮ್ಮಿ ಯೂಶ್ವಲಿ ಫಿಶ್ ಕಬಾಬ್ ಮಾಡ್ತಾರೆ, ಸೇಮ್ ಕಬಾಬ್ ಮಸಾಲೆ ಹಾಕೋದು, ಎಣ್ಣೆನಲ್ಲಿ ಬಿಡೋದು. ಇವಾಗ ಬೇಡ, ನಾವು ಫಿಶ್ಶು ತವಾ ಫ್ರೈ ಮಾಡೋಣ ಅನ್ಕೊತಾ ಇದೀವಿ. ನೋಡೋಣ ಹೆಂಗೆ ಬರುತ್ತೆ ಅಂತ. ಇಲ್ಲಿ ನೋಡ್ರಿ, ಇಲ್ಲಿ ಆಲ್ರೆಡಿ ಫಿಶ್ನ ಸ್ವಲ್ಪ ಇದು ಅರ್ಶಿನ ಹಾಕಿಟ್ಟಿದ್ದಾರೆ. ಇದು ವಾಸನೆ ಹಿಂಗೆ ಬರುತ್ತಾ ಯಾವಾಗ್ಲೂ ಫಿಶ್ಶು?
ಅಷ್ಟು ಕ್ಲೀನ್ ಮಾಡ್ಬೇಕು, ಅಷ್ಟು ಬರ್ತಾ ಇಲ್ಲ.
ಅಷ್ಟು ಬರ್ತಾ ಇಲ್ಲ. ನಾನು ಜೆಪ್ಟೋನಲ್ಲಿ ತರಿಸ್ತಾ ಇದ್ದೀನಿ.
ನೋಸು ನೋಸು ನಂಗೆ ಫಿಚ್ಚು.
ಇವನು ಫಿಶ್ ಅಂದರೆ ಆಟ ಆಡೋ ಫಿಶ್ ಅನ್ಕೊಂಡು. ಇದು ನೋಡಿ, ಇದೇ ಕಣೋ ಫಿಶ್ಶು. ಬಿಟ್ರೆ ಒಡೆದೋಗುತ್ತೆ, ಹಂಗೆ ಇಟ್ಕೊಳಕ್ಕಾಗಲ್ಲ.
ಕೊದು.
ಲೇ, ಬಿದ್ದೋಗುತ್ತೋ ಇಲ್ಲ, ಚಲ್ತೀಯ ನೀನು.
ಫಿಶ್.
ಮುಟ್ಬೇಡ, ವಾಸನೆ ಇದೆ.
ಇದು ಫಿಶ್.
ಅರ್ಶಿನ ಹಾಕಿದ್ದೀರಿ, ಸುಮ್ಮನೆ ಇರೋದಾ? ಮಾಡಿಕೊಟ್ರ ಮೇಲೆ ತಿನ್ನಿ ಅಂತೆ. ಸೊ ನಮ್ಮ mummy already chicken sambar, chicken biryani ready ಮಾಡಿಬಿಟ್ಟಿದ್ದಾರೆ. ಅದು ಯಾವ ಗ್ಯಾಪಲ್ಲಿ ರೆಡಿ ಮಾಡಿದ್ರೋ ಗೊತ್ತಿಲ್ಲ. ನಾನು ಎಡಿಟ್ ಮಾಡೋಕೆ ಹಂಗೆ ಕುತ್ಕೊಂಡೆ, ಹಂಗೆ ಅದಿನ ನಾನು ಫ್ರೆಶ್ ಅಪ್ ಆಗಿ ಸ್ನಾನ ಮಾಡ್ಕೊಂಬರೋಷ್ಟರಲ್ಲಿ ಎರಡೂ ಮಾಡಿಬಿಟ್ಟಿದ್ದಾರೆ. ಹೆಂಗೆ ಮಾಡಿದ್ರಿ?
ಅಷ್ಟೊತ್ತು ಮಾಡ್ಬೇಕು.
ಎಷ್ಟು ಅರ್ಧವರೆಗೆಲ್ಲ ಮಾಡಿಬಿಟ್ಟಿದ್ದೀರಾ? ಹಾಂ,
ಹ್ಞೂ.
ಲಿಟ್ರಲಿ ಹಾಫ್ ಆನ್ ಅವರ್ಗೆಲ್ಲ ಮಾಡಿಬಿಟ್ಟಿದ್ದಾರೆ. ಹೆಂಗೆ ಮಾಡಿದ್ರೋ ಗೊತ್ತಿಲ್ಲ.
ಎಷ್ಟೊತ್ತು ಬೇಕು ಅಷ್ಟು ಮಾಡು.
ನಾನು ಏನಾದರೂ ಮಾಡ್ತೀನಿ ಮಾಡ್ತೀನಿ. ಆ್ಯಕ್ಚುಲಿ ನಮ್ಮ ಡ್ಯಾಡಿ ಥೈಲ್ಯಾಂಡ್ಗೆ ಹೋಗಿದ್ದಾರೆ. ಸೊ ಅವರು ಬರೋದು 1 ವೀಕ್ ಆಗುತ್ತೆ. ಸೊ ನಾನು ಇಲ್ಲೇ ಇದ್ದೀನಿ. ಇಲ್ಲೇ ಇದ್ದೀನಿ ಅಂದರೆ ಇಲ್ಲಿಂದ ಅಲ್ಲಿ ಹೋಗೋದು ಬರೋದು ಮಾಡ್ತಾಯಿದ್ದೀನಿ, ಇದ್ದೀನಿ ಇಲ್ಲೇ. ನಮ್ಮಮ್ಮಗೆ ಏನಾದರೂ ಹೆಲ್ಪ್ ಮಾಡ್ತೀನಿ ಹೆಲ್ಪ್ ಮಾಡ್ತೀನಿ. ಸೊ ನಮ್ಮ ಮಮ್ಮಿಗೆ ನಾನು ಏನಾರ ಹೆಲ್ಪ್ ಮಾಡ್ತೀನಿ ಹೆಲ್ಪ್ ಮಾಡ್ತೀನಿ ಅನ್ನೋಷ್ಟರಲ್ಲೇ ಎಲ್ಲ ಮಾಡಿಬಿಟ್ಟಿರ್ತಾರೆ. ಆಮೇಲೆ ಲಾಸ್ಟಲ್ಲಿ ಏನು ಮಾಡಿಲ್ಲ ಅಂತ ಆಮೇಲೆ ಗೊತ್ತಾಗುತ್ತಲ್ಲ ಅದೇ.
ಗೊತ್ತು ನನಗೆ.
ಸೊ ನಮ್ಮ ಮಮ್ಮಿ ಮಸಾಲೆಗೆಲ್ಲ ಆಲ್ರೆಡಿ ರೆಡಿ ಮಾಡಿದ್ದಾರೆ. ಮ್ಯಾರಿನೇಷನ್ಗೆ ಅಂದರೆ ಫಿಶ್ ಮೇಲೆ ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ಬಿಡಬೇಕು, ಅವಾಗ ಮಸಾಲೆ ಹಿಡಿಯುತ್ತೆ ಅಂತ. So ginger garlic paste 1 table spoon, ಅದಕ್ಕೆ ಸ್ವಲ್ಪ ಅರಿಶಿನ ಆಲ್ರೆಡಿ ಅಲ್ಲಿ ಹಾಕಿದ್ದೀರಿ, ಧನಿಯಾ ಪುಡಿ ಮತ್ತು ಅಚ್ಕಾರದ ಪುಡಿ. ನೆಕ್ಸ್ಟು ಅರ್ಶಿನ ವಾಶ್ಗೆ ಹಾಕಿರೋದು.
ಅರ್ಶಿನ ವಾಶ್ಗೆ ಹಾಕಿರೋದು. ಹ್ಞೂ.
ಸೊ ಇದಕ್ಕೆ ಒಂದು ಸ್ವಲ್ಪ ಪೆಪ್ಪರ್ ಹಾಕೊಳ್ಳೋರು ಹಾಕೊಬೋದು, ಗರಂ ಮಸಾಲ ಒಂಚೂರು ಹಾಕೊಂತೀರ ಅಷ್ಟೇ.
ಹ್ಞೂ.
ಹಾಕೊಂಡು ಮಿಕ್ಸ್ ಮಾಡೋಣ, ಕೈಯಲ್ಲಿ ಮಾಡ್ಲಾ?
ಇರು ಇರು, ಅದು ಹುಣಸೆ ನೀರು ಒಂದು ಸ್ವಲ್ಪ ಎತ್ಕೊಳ್ಳೋಣ, ಒಂಚೂರು ಚೆನ್ನಾಗಿರುತ್ತೆ ಅಂತ.
ಹುಣಸೆ ನೀರು ಹಾಕ್ಬೇಕಾ ಇದಕ್ಕೆ? ಓಕೆ, ಎತ್ಕೊಳ್ರಿ. ನಾನು ಫಸ್ಟ್ ಟೈಮ್ ಮಾಡ್ತಾ ಇರೋದು. ಹೆಂಗೆ ಮಕ ಇಷ್ಟೇ ಸಾಕಮ್ಮ?
ಇನ್ನೊಂಚೂರು ಹಾಕು. ಹಾಂ, ಸಾಕು ಬಿಡು. ಇವಾಗ ಕಲಸು, ಸ್ವಲ್ಪ ಸ್ವಲ್ಪ ಹಾಕೊಂಡು ಕಲಸು, ನೀಟಾಗಿ ಕಲಸು. ಏನು ನೀಟಾಗಿ ಕಲಸಮ್ಮ, ಹಸಿಟ್ಟು ಹಾಕು.
ನಮ್ಮ ಮಮ್ಮಿ ಬ್ಯಾಕ್ಗ್ರೌಂಡಲ್ಲಿ ಹೇಳ್ತಾಯಿದ್ರು, ನೀಟಾಗಿ ಕಲ್ಸಮ್ಮ, ದೀಪುಗೆ ಫಸ್ಟೇ ರುಚಿ ಜಾಸ್ತಿ, ಅವ್ರು ರುಚಿ ಕೇಳೋದು ಜಾಸ್ತಿ, ನೀಟಾಗಿ ಕಲಸು ಅಂತ. ಯಾಕಮ್ಮ ನೀವು ಕ್ಯಾಮ್ರಾ ಫ್ರಂಟಲ್ಲಿ ಬರಲ್ಲ?
ಅಷ್ಟಕ್ಕೆ ಬಿಟ್ಟು ನಂಗೆ ಇಷ್ಟ ಆಗಲ್ಲ.
ಅವ್ರಿಗೆ ಇಷ್ಟ ಆಗಲ್ಲ. ಇಲ್ಲಾಂದರೆ ಇದೆಲ್ಲ ಅವರೇ ಮಾಡೋಕ್ಕೆ, ಸುಮ್ಮನೆ ಕ್ಯಾಮ್ರಾಗೋಸ್ಕರ ನಾನು ಮಾಡ್ತಾ ಇದ್ದೀನಿ ಅಂತಲ್ಲ, ನಾನು ಕಲಿಬೇಕಂತ ಮಾಡ್ತಾ ಇದ್ದೀನಿ. ನಾನೇ ಇವತ್ತು ಮಾಡ್ಬೇಕಂತ ಅನ್ಕೊಂಡಿದ್ದೆ. ಅಷ್ಟು ದೂರ ಹೋಗ್ಬಿಡ್ರಿ. ಫಿಶ್ ಮಾಡಿಲ್ಲ. ನಮ್ಮ ಮನೆ ಮುಂದೆ ಇರೋರು ಯಾವಾಗಲೂ ಫಿಶ್ ಮಾಡ್ತಾರೆ. ಅವ್ರು ಮಾಡಿರೋದನ್ನ ಕೇಳಿ ಕೇಳಿನೇ ಫಿಶ್ ಮಾಡಬೇಕು ಅಂತ ಇವತ್ತು ತರ್ಸ್ಕೊಂಡಿದ್ದೀನಿ. ಅದು ನಮ್ಮ ಡ್ಯಾಡಿ ಇಲ್ಲ ಬೇರೆ, ಡ್ಯಾಡಿ ನೋಡಿದ್ರೆ ವಿಡಿಯೋನ ಬೈತಾರೆ, ನಂಗೆ ಹೇಳಿದ್ರೆ ನಾನೇ ತಗೊಂಬರ್ತಿದ್ದೆ ಅಂತ.
ಸೊ ನಮ್ಮ ಫಿಶ್ಶು ಇಲ್ಲಿ ರೆಡಿ ಆಗಿದೆ. ಒಂಚೂರು ದೊಡ್ಡ ಬೌಲ್ ಬೇಡವಮ್ಮ ಇಷ್ಟು ಹಾಕೋಕ್ಕೆ ಎಲ್ಲ ಹಾಕಿಡೋಕ್ಕೆ?
ಬೇಡ. ಇದ್ರೊಳಗೆ ತುಂಬಿಸಿ.
ಹೌದಾ?
ಹ್ಞೂ.
ಸೊ ಹಿಂಗಾ?
ಹ್ಞೂ. ಹಂಗೆ. ಈ ನೀರು ನೀನು ಸರಿಯಾಗಿ ಎತ್ತಿಲ್ಲ, ಅದು ಬೇರೆದಕ್ಕೆ ಹಾಕ್ಬೇಕು ಅಲ್ಲಿ. ಆ ಬಾಣಲಿ ಎತ್ಕೊ.
ಮಮ್ಮಿ, ಮದುವೆ ಆದಮೇಲೆ ನಾನು ಅಡುಗೆ ಮಾಡೋದು ಕಲ್ತಿದ್ದೀನಾ?
ಹ್ಞೂ, ಕಲ್ತಿದ್ದೀಯಮ್ಮ.
ಮುಂಚೆ ಮಾಡ್ತಾ ಇದ್ನಾ ಇಲ್ಲ?
ಸ್ಟವ್ ಹಚ್ಚಿರಿಲ್ಲ.
ಸಾಕಲ್ಲ?
ಇನ್ನೂ ಹಾಕ್ಬೇಕು ಮಸಾಲೆ. ಹಾಕ್ಬಿಡು, ಅವನ್ನೆಲ್ಲ ಹಾಕ್ಬಿಟ್ಟು ಲಾಸ್ಟಲ್ಲಿ ಇರೋದೆಲ್ಲ ಅದಕ್ಕೆ ತುಂಬಿಡು. ಹ್ಞೂ, ನನಗೆ ಅಷ್ಟೇ.
ಹ್ಞೂ.
ಹ್ಞೂ, ಸಾಕು.
ಸೊ ಎಲ್ಲ ಫಿಶ್ ಪೀಸಸ್ನು ನೀಟಾಗಿ ಮಸಾಲೆ ಎಲ್ಲ ಕೋಟ್ ಮಾಡಿ ಮ್ಯಾರಿನೇಷನ್ನ ಮುಗಿಸ್ಬೇಕು. ಮ್ಯಾರಿನೇಷನ್ ಎಷ್ಟೊತ್ತು ಮಾಡ್ತೀವಿ ನಾವು ಅನ್ನೋದ್ರ ಮೇಲೆ ಅದ್ರ ಟೇಸ್ಟ್ ಡಿಪೆಂಡ್ ಆಗುತ್ತೆ, ಅದು ಎಷ್ಟು ಮಸಾಲೆ ಹಿಡ್ದಿರುತ್ತೆ ಫಿಶ್ ಪೀಸ್ ಅಂತ. ಸೊ ನಾನು ಮ್ಯಾರಿನೇಷನ್ ಒಂದು 2 ಅವರ್ಸ್ ಮಾಡ್ತೀನಿ. ಇದನ್ನು ಫ್ರಿಜ್ಜಲ್ಲಿ ಸದ್ಯಕ್ಕೆ ಇಟ್ಬಿಡೋಣ, ಮಾಡಬೇಕಾದಾಗ ತೆಗೆದು ಫ್ರೈ ಮಾಡಿ. ಫಸ್ಟು ಟೇಸ್ಟ್ ನೋಡಿದ್ದದ್ದು ಹೆಂಗಿದೆ ಅದು ಟೇಸ್ಟು? ಅದೇ ಚಿಕನ್ ಟೇಸ್ಟ್ ಚೆನ್ನಾಗಿದೆಯಾ? ಉಪ್ಪು ಖಾರ ಏನಾರು ಹಾಕ್ಬೇಕಾ? ಹಾಂ,
ಉಪ್ಪು ಖಾರ ಏನು ಬೇಡ.
ಓ, ಏನು ಬೇಡ, ಸೂಪರ್ ಇದೆ ಅಂತೇಳು ವೀಡಿಯೋನಲ್ಲಿ ಹೇಳೋ ಒಂದ್ಸತಿ. ಚಿಕನ್ ಸಾಂಬಾರ್, ಮುದ್ದೆ, ಇದು ಅನ್ನ. ಸೊ ಇದು ಬಿರಿಯಾನಿ ಇವಾಗ ಮಿಕ್ಸ್ ಮಾಡಬೇಕು. ಮಟನ್ ಬಿರಿಯಾನಿ ಅಲ್ಲ, ಚಿಕನ್ ಬಿರಿಯಾನಿ. ವಾವ್, ಘಮ ಘಮ ಅಂತಿದೆಯಲ್ಲ ಮಮ್ಮಿ. Wow, very nice. ಸಾಕ್ಬಿಡ್ರಿ. ಸೊ ಇದು ಬಿರಿಯಾನಿ, ಇದು ಮೊಸರು ಬಜ್ಜಿ, ಇದು ಮಜ್ಜಿಗೆ, ಆಮೇಲೆ ಇಲ್ಲಿ ಸೌತೆಕಾಯಿ ಇನ್ನು ಕಟ್ ಮಾಡಬೇಕು.
ಫಿಶ್.
ಸೊ ಫಿಶ್ಶು ಮ್ಯಾರಿನೇಟ್ ಮಾಡಿರೋದು. ದೀಪ್, ಫಿಶ್ ತಿನ್ನಕ್ಕೆ ನೀನು ರೆಡಿನಾ? ರೆಡಿನಾ? ಹೆಂಗಿರುತ್ತೆ? ನಾನೇ ಮಾಡ್ತಾ ಇರೋದು ಇವತ್ತು ಫಸ್ಟ್ ಟೈಮ್.
ನಾನು ಆ್ಯಕ್ಚುಲಿ ಮಟನ್ ಬಿರಿಯಾನಿ ಮಾಡಿರ್ತೀಯ ಅಂದ್ಕೊಂಡೆ.
ನಮ್ಮ ಮಟನ್ ಡ್ಯಾಡಿ ಇದ್ದರೆ ಚೆನ್ನಾಗಿರೋ ಮಟನ್ ತರ್ತಾಯಿದ್ರು, ಇವಾಗ ಗೊತ್ತಾಗಲ್ಲ ಹುಡುಗರ ತರಕ್ಕೆ.
ಎಲ್ಲ eat chicken eat, fish eat.
Full eat ಮಾಡ್ಕೊಂಬಿಡಿ ಇವತ್ತು. ಫಿಶ್ ತಿನ್ನಕ್ಕೆ ರೆಡಿನಾ? ಯಾವ ಕಲರ್ ಫಿಶ್ ಬೇಕು?
ಆರೆಂಜ್.
Orange, green.
ಸೀದೋಗ್ತೈತೆ ನೋಡು.
Deep fish.
ಓ ವಾವ್,
ಓ ವಾವ್ ಅಂತೆ, ಚೆನ್ನಾಗಿದೆಲ್ಲ.
ಸಖತ್ತಾಗಿದೆ.
ಮಮ್ಮಿ ಕಬಾಬ್ ಮಾಡ್ತೀನಿ ಅಂತ ಹೇಳಿದ್ರು. ಪಾಪುನು ಕಬಾಬೇ ಮಾಡಿ, ಫಿಶ್ ಕಬಾಬ್ ಅಂದ. ಬೇಡ, ಇವತ್ತು ತವಾ ಫ್ರೈ ಮಾಡೋಣ, ಎಣ್ಣೆ ಕಮ್ಮಿ ಬೀಳುತ್ತೆ ಅಂದ್ಬಿಟ್ಟು ಇದೇ ಮಾಡೋದು.
ಹ್ಞೂ, ಬೆಸ್ಟು. ಅದು ತುಂಬ ಎಣ್ಣೆ ಹಾಕ್ಬೇಕಲ್ಲ.
ಡೀಪ್ ಫ್ರೈ ಮಾಡಬೇಕಲ್ಲ ಅದು, ಅದಕ್ಕೆ. ನಂಗೆ ಭಯ ಆಗ್ತಾಯಿದೆ, ನಂಗೆ ಭಯ ಆಗ್ತಾಯಿದೆ ಅದ್ದಿ.
ಅದೇನ್ ಮಾಡಿದ್ ಖುಷಿ ಪಡ.
ಖುಷಿನಾ? ಖುಷಿ ಏನಕ್ಕೆ ಕೊಡಬೇಕು?
ಅತ್ತಂ ನೋಡು ನೋಟು ಕೋಪ ಪಕ್ಕೊಟ್ಟು ನೋಡು.
ನಂಗೆ ನಿಜ ಭಯ ಅದಂದ್ರೆ.
ನಿಂಗ್ ಕೋಪ ಪಕ್ಕೊಟ್ಟು.
ಅಮ್ಮ, ಮಮ್ಮಿ ಒಳಗಡೆ ಹೋಗ್ತಿದೆ ಮಮ್ಮಿ ಅದು.
ಅಯ್ಯೋ, ಡೋರ್ ಹಾಕಿರ್ತಾನೆ.
ಅಯ್ಯೋ ಅಯ್ಯೋ ಅಯ್ಯೋ, ಅದು ತಾಸೆ ಬಂದ್ಬಿಟ್ಟ ಫೈ ಅಂತ ಜಂಪ್ ಮಾಡಿ ಹಿಂಗ್ ಬಂದ್ಬಿಟ್ಟ. ಹೆಂಗ ಅದಕ್ಕೆ ಡಯ ಇದೆ.
ಡೋರ್ ಹಾಕಿರ್ತೀನಿ.
ಅಮ್ಮ
ನಾನು ನೋಡ್ತಾ ಇದ್ದೆ, ಪಾಪ ಅಲ್ಲ, ಸಾಯಿಸ್ಬಾರ್ದು ಅದನ್ನ, ಪಾಪ ಅಲ್ಲ.
ಲೇ, ಅದು ನಿನ್ನ ಮೇಲೆ ಎಗ್ರುತ್ತೆ. ನಾನಂತೂ ಓಡ್ಬಿಡ್ತೀನಿ ಮಮ್ಮಿ ಅವನ ಮೇಲೆ ಎಗ್ರಿದ್ರೆ, ಹೇಳ್ತಾ ಇದ್ದೀನಿ ಇವಾಗ್ಲೇನೆ. ಆ ಡೋರ್ ತಕೊ
ಇಲ್ಲಿ ಬಿಡ, ಇಲ್ಲಿ ಬಿಡ, ಏನಾಗುತ್ತೆ ಪಾ? ಅದಕ್ಕೆ ಅದು ಸುಮ್ಮನೆ ಇದ್ದಾನೆ, ಮೇಲೆ ನೋಡ್ತಾ ಇರ್ತದೆ.
ಇದು ಆ ಕಡೆ ಡೋರ್.
ನಾನು ಮೇಲೆ ನೋಡ್ತಾ ಇರ್ತದೆ.
ಮಾ, ಈ ಕಡೆ ಡೋರ್ ಕ್ಲೋಸ್ ಮಾಡ್ರಿ ಮಾ, ಒಳಗಡೆ ಹೋಗೋ ಚಾನ್ಸಸ್ ಇದೆ ಅದು. ಏನು ಮಾಡ್ತಾ ಇದ್ದೀರಾ? ಅಮ್ಮ ಮಾ ಮಾ ಬೇಗ ಬನ್ರಿ.
ಸಾಯಿಸ್ಬೇಡ, ಸಾಯಿಸ್ದೆ, ಅದು ಪಾಪ ಅಲ್ಲ.
ಅಮ್ಮ
ಅದೊಂದು ನಕ್ಕ ಬರುತ್ತೆ ಬಾಯಿಂದ.
ನೆಟ್ಗೆ ಬಾಯಿಂದ ಬರ್ತಾ
ಸಾಯಿಸ್ಬೇಡ. ನೋಡು, ಇದು ಗಂಟಲಲ್ಲಿ ಹಿಂಗ್ ಕಟ್ಟಿದೆ.
ಹಿಂಗಂತ ಇದೆ.
ನೋಡಿ, ಇವಾಗ ಅದು ಗಟ್ಟಿದೆ. ಏನೋ ಯೋಚನೆ ಮಾಡ್ತಾ ಇದೆ. ತಡಿ, ನೋಡು, ಯೋಚನೆ ಭಯ ಪಕ್ಕೊಟ್ಟು.
ಅದೇ ಸಾಯಿಸ್ಬಿಡಣ.
ಬೇಡ ಮಮ್ಮಿ, ಪಾಪ.
ಏನು ಪಾಪ?
ಅದು ಇದು ನೆಕ್ಕ ಬಾಯಿಂದ ಸಾಯ್ ಸಾಯ್.
ಮಾ, ಅದಕ್ಕೆ ಸ್ನಾನ ಮಾಡಿಸ್ತೀಯಾ?
ಹೇಳ ಮಮ್ಮಿಗೆ ಏನು ಮಾಡ್ತೀಯ ಅಂತ.
ಓಡೋಗುತ್ತೆ ನೋಡಿ ಮಮ್ಮಿ ಅಲ್ಲೋಡ್ರಿಮ್ಮ.
ಅಯ್ಯೋ, ಕುಡಿತಾ ಇತ್ತು.
ಲೇ ಬಿಟ್ಬಿಡು,
ಅಲ್ಲೇ ಇತ್ತ.
ಆಫ್ ಮಾಡು, ಹೋಯ್ತದು ಮನೆ ಒಳಗಡೆ ಬಂದ್ರೆ.
ಎಲ್ಲೇ ತೆಚ್ಚು ಎಲ್ಲ.
ಗೊತ್ತಿಲ್ಲಮ್ಮ, ನಂಗೆ ಭಯ ಆಯಿತು,
ಅಯ್ಯೋ, ಅದಕ್ಕೆ ಯಾಕೆ ಹಂಗೆ ಚುಚ್ಚಿದೆ? ಯಾಕೆ ಮಮ್ಮಿ ಸುಮ್ಮನೆ
ನಂಗೆ ಭಯ ಆಗುತ್ತದೆ.
ಇಲ್ಲೋ, ಅದಕ್ಕೆ ಹೋಗಿ ಸ್ನಾನ.
What happened? What happened? ಏನಾಯಿತು?
Probably the spindle is cut.
Spindle ಕಟ್ಟಾಗಿದೆಯಾ?
ಅಲ್ಲ, ಇಲ್ಲಿ ವಿಶ್ಬೋನ್ ಏನೋ ಬರುತ್ತೆ ಇಲ್ಲಿ ನೋಡಿ. ಇಲ್ಲಿ ಈ ರೇರ್ ವೀಲ್ ಇದೆಯಲ್ಲ, ಇದು ಸ್ಟ್ರೈಟಾಗಿ ಹಿಂಗಿರಬೇಕು.
ಹ್ಞೂ ಹ್ಞೂ
ಸೊ ಹಿಂಗೆ ರೈಟ್ ಲೆಫ್ಟ್ ಈ ಲಿಂಕು ಇದಾಗಿದೆ.
ಹ್ಞೂ ಏನೋ ಆಗಿದೆಯಲ್ಲೋ ನಿಮ್ಮದು ರೇಸಿಂಗ್ ಕಾರು, ಏನೋ ಮಾಡೋದು ಇವಾಗ?
ಇದು ತೆಗೆದ್ರೆ ರಿಪೇರಿ ಮಾಡೋದು ಅಲ್ಲ.
ನೀವು ಮೆಕ್ಯಾನಿಕಾ?
Is totally reconstructible car.
Okay. ಮಧ್ಯಾಹ್ನ ಆಡ್ದಲ್ವಾ?
ಇವಾಗ ಅಲ್ಲಿ ಹಿಂಗೆ ಟಚ್ ಆಯ್ತಲ್ಲ, ಪ್ರಾಬ್ಲಮ್ ವೀಲ್ಗೆ ಇಲ್ಲಿ ಗ್ರೂವ್ಸ್ ಇದೆ, ಅದೇ ಅನ್ಕೊಂಡೆ ನಾನು.
ರೆಡಿ ರೆಡಿ ಹಾಕು ಮಳೆಯಲ್ಲಿ ಹೋಗುತ್ತ.
ಅದು ಕೆಟ್ಟೋಗಿದೆ ಅಮ್ಮ ಇವಾಗ.
ಓಡತ್ತೆ ಚಿನ್ನಿ. ನೋಡಿ, ಇದು ಬ್ಲಿಂಕ್ ಆಗ್ತಾ ಇದೆ ಮೋಸ್ಟ್ಲಿ.
ಅದ್ದಿ, ಈ ಕಡೆ ಬಾ ಅದ್ದಿ.
ಸರಿ ಮಮ್ಮಿ, ಬಂದ ಆಯ್ತು ಮಮ್ಮಿ. ನೀನು ಹಂಗ್ ಮಾತಾ ಮಾಡಿ ನಂಗೆ ಕೇಳಿಸೋದಿಲ್ಲ ಸೌಂಡು. ನೀನು ಓ ಅದಿ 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 ಅಂತೀವಿ.